Hello guys, IPL live ಅಪ್ಡೇಟ್ಗೆ ಎಲ್ರಿಗೂ ಕೂಡ ಸ್ವಾಗತ. ಈಗ ನೋಡ್ಬೋದು, ಆರ್ಸಿಬಿ ಆಟಗಾರ ಬೇರೆ ತಂಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಹಾಗಾದರೆ ಆ ಒಂದು ಆಟಗಾರ ಯಾರಪ್ಪ ಅಂತಂದರೆ ನೋಡ್ಬೋದು, ನಮ್ಮ ಮಾಜಿ ಆರ್ಸಿಬಿ ಆಟಗಾರ ಈಗ ಬೇರೆ ತಂಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಅವ್ರು ಯಾವ ತಂಡಕ್ಕೆ ಹೋದರು, ಎಷ್ಟು ಮೊತ್ತಕ್ಕೆ ಹೋದರು ಅಂತ ನೋಡೋದಾದರೆ ನೋಡ್ಬೋದು. ಇನ್ನು ಆ ಒಂದು ಬೆಂಕಿ ಆಟಗಾರ ಯಾರಪ್ಪ ಅಂತಂದರೆ Travis Head. Travis Head ಅವರು 6.80 ಕ್ರೋರ್ಗೆ ಈಗ ಹೈದರಾಬಾದ್ ತಂಡಕ್ಕೆ ಎಂಟ್ರಿ ಕೊಟ್ಟರು. ಬಟ್ ಇವರು ಕಳೆದ ಸೀಸನಲ್ಲಿ ಏನಪ್ಪ ಅಂದರೆ ಆರ್ಸಿಬಿ ತಂಡಕ್ಕೆ ಆಡಿದರು. ಹೀಗಾಗಿ ಟ್ರಾವಿಸ್ ಹೆಡ್ ಇವಾಗ ಹೈದರಾಬಾದ್ ತಂಡಕ್ಕೆ ಎಂಟ್ರಿ ಕೊಟ್ಟರು. ಆರ್ಸಿಬಿ ಅವರನ್ನು ಬಿಟ್ಟು ಕೂಡ ಮಾಡಲಿಲ್ಲ. ಇನ್ನು ಆರ್ಸಿಬಿ ಏನಪ್ಪ ಅಂದರೆ ಯಾವ ಆಟಗಾರನ ಪರ್ಚೇಸ್ ಮಾಡ್ತಂತ ನೋಡ್ಬೋದು. ಇನ್ನು ಈ ಒಂದು ಆಟಗಾರ ಇದೀಗ ಸೆಟ್ ಒನ್ನಲ್ಲಿ ಕಾಣಿಸಿಕೊಂಡ್ರು. ಹೀಗಾಗಿ ಇವರನ್ನು ಹೈದರಾಬಾದ್ ತಂಡ ಪಿಕ್ ಮಾಡಿ ಈಗ 6.80 ಕ್ರೋರ್ಗೆ ತೆಗೆದುಕೊಂಡಿದೆ. ಬಟ್ ಇವರನ್ನು ಓಪನ್ ಆಗಿ ಕೂಡ ಅವರು ಕಣಕ್ಕಿಳಿಸ್ಬೋದು. ಇನ್ನು ಬಾಲಿಂಗ್ ಕೂಡ ಇವರು ಮಾಡ್ತಾರೆ. ಬಟ್ ಹೈದರಾಬಾದ್ ತಂಡಕ್ಕೆ ಇವರು ಹೋಗಿದ್ದೇನಪ್ಪ ಅಂದರೆ ಒಂಥರ ನಮಗೆ ಬೇಜಾರಾಯಿತು. ಆರ್ಸಿಬಿ ಅವರನ್ನು ಪಿಕ್ ಮಾಡಬಹುದಿತ್ತು, ಬಟ್ ಪಿಕ್ ಮಾಡಲಿಲ್ಲ. ಹೀಗಾಗಿ ಬಿಡ್ ಕೂಡ ಇವರು ಆರ್ಸಿಬಿ ಅವರನ್ನು ಖರೀದಿ ಮಾಡಿಲ್ಲ. ಹೀಗಾಗಿ ಹೈದರಾಬಾದ್ ತಂಡಕ್ಕೆ ಟ್ರಾವಿಸ್ ಹೆಡ್ ಅವರು ನೇರವಾಗಿ ಈಗ ಹೋದರು. ಹೀಗಾಗಿ ಹೈದರಾಬಾದ್ ಮತ್ತು ರಾಜಸ್ಥಾನ ನಡುವೆ ಫೈಟ್ ನಡೆದಿತ್ತು. ಇನ್ನು ಹೈದರಾಬಾದ್ ತಂಡ ಕೊನೆಗೂ ಇವರನ್ನು 6.80 ಕ್ರೋರ್ಗೆ ಈಗ ಬಿಡ್ ಮಾಡಿ ತನ್ನ ತೆಕ್ಕೆಗೆ ತೆಗೆದುಕೊಂಡಿದೆ. ಇದಾಗಿತ್ತು ಇವತ್ತು ನೋಡಿ. ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ವಿಡಿಯೋ ಲೈಕ್ ಮಾಡಿ. ಹಾಗೆ ಹೆಚ್ಚಿನ ಸ್ಪೋರ್ಟ್ಸ್ ಅಪ್ಡೇಟ್ಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.